ದೇವರ ಭೂಪುರ ಗ್ರಾಮದಲ್ಲಿ ವಿದ್ಯುತ್ ತಂತಿಗಳು ನೇತಾಡುವ ಮೂಲಕ ಸಾರ್ವಜನಿಕರಿಗೆ ಜೀವದ ಭಯ. ಲಿಂಗಸೂರು ತಾಲೂಕಿನ ದೇವರ ಭೂಪುರ ಗ್ರಾಮದಲ್ಲಿ ವಿದ್ಯುತ್ ತಂತಿಗಳು ಅಸ್ತವ್ಯಸ್ತವಾಗಿ ಕೆಳಗೆ ನೇತಾಡುತ್ತಿದ್ದು, ಇದರಿಂದಾಗಿ ಎತ್ತರದ ವಾಹನಗಳು ಮತ್ತು ಎತ್ತಿನ ಬಂಡೆಗಳು ಬಂದರೆ ತಾಗುತ್ತಿದ್ದು, ಏನಾದರೂ ಅವಘಡಗಳು ಸಂಭವಿಸಿದರೆ ಅದಕ್ಕೆ ಯಾರು ಹೊಣೆ ಎಂದು ಜಯ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಘಟಕವು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು. ಹಾಗೂ ಇಲ್ಲಿರುವ ಗಿಡಗಳು ಬೆಳೆದು ವೈರುಗಳಿಗೆ ತಾಗದಂತೆ ಲೈನ್ಮ್ಯಾನ್ ಗಿಡಗಳನ್ನು ಕತ್ತರಿಸಲು ಹೇಳಿದರೆ ಕತ್ತರಿಸಲು ಆಗುವುದಿಲ್ಲ ಎಂದು ಉದ್ದಟತನದ ಮಾತುಗಳನ್ನು ಆಡುತ್ತಿದ್ದಾರೆ. ಸಂಜೆಯವರೆಗೂ ಕೆಲಸ ಮಾಡಲು ಆಗುವುದಿಲ್ಲ, ನೀವು ಯಾರಿಗೆ ಹೇಳುತ್ತೀರಿ ಹೇಳಿ ಹೋಗಿ ಎಂದು ಹೇಳುತ್ತಿದ್ದಾರೆ. ದೇವರ ಭೂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಳ್ಳಿ ಮತ್ತು ದೊಡ್ಡಿಗಳು ಸೇರಿ ಸುಮಾರು 10ರಿಂದ 12 ಹಳ್ಳಿಗಳಿಗೆ ಒಬ್ಬರೇ ಲೈನ್ಮ್ಯಾನ್ ಇದ್ದರಿಂದ ಕೆಲಸದ ಒತ್ತಡ ಹೆಚ್ಚಾಗಿ ಸರಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಅಲ್ಲದೆ ರೈತರ ಪಂಪ್ಸೆಟ್ಗಳಿಗೆ ಸರಿಯಾದ ವಿದ್ಯುತ್ ಪೂರೈಕೆಯಾಗುತ್ತಿಲ್ಲ. ಇದರಿಂದ ಬೆಳೆದ ಬೆಳೆಗಳು ಒಣಗುವ ಹಂತಕ್ಕೆ ಬಂದಿವೆ. ಆದ್ದರಿಂದ ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪೂರೈಕೆ ನಿರಂತರವಾಗಿ ಸರಬರಾಜು ಮಾಡಬೇಕು. ಈ ಕಾರಣ ದೇವರ ಭೂಪುರ ಗ್ರಾಮದಲ್ಲಿ ನೇತಾಡುವ ವಿದ್ಯುತ್ ತಂತಿಗಳನ್ನು ಸರಿಪಡಿಸಬೇಕು ಹಾಗೂ ವಿದ್ಯುತ್ ತಂತಿಗಳಿಗೆ ಅಡ್ಡವಾಗಿರುವ ಗಿಡಮರಗಳನ್ನು ಕತ್ತರಿಸಬೇಕು. ಸರಿಯಾಗಿ ಕೆಲಸ ಮಾಡದ ಲೈನ್ಮ್ಯಾನ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಜಯ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಯುವ ಘಟಕ ಒತ್ತಾಯಿಸುತ್ತದೆ. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ರಕ್ಷಣಾ ವೇದಿಕೆ ಲಿಂಗಸೂರು ತಾಲೂಕು ಘಟಕದ ಅಧ್ಯಕ್ಷರಾದ ಹನುಮಂತ ನಾಯಕ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆದಪ್ಪ ನಾಯಕ, ಯುವ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ನಿಲಗಲ್ಲ, ಪ್ರಧಾನ ಕಾರ್ಯದರ್ಶಿ ಲಿಂಗಪ್ಪ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ನಾನು ಬೆನ್ನಪುರಗೆ ಹಾಕ್ತೀನಿ ಮೇಡಮ್.
ತಿರಸ್ಕಾರ ಮಾಡಕ್ ಬರ್ತದೆ ಕೇಳಲ್ಲ ಅವರು. ಏನು ಫಾಲ್ಟ್ ಐತಿ, ಏನಿಲ್ಲ ಅಂತ.